Siddaramaiah ಬೆಂಕಿ ಇದ್ದಂತೆ, ಮುಟ್ಟಿದ್ರೆ ಭಸ್ಮವಾಗ್ತಾರೆ. ಸಚಿವ Zameer Ahmed ಖಡಕ್ ಸಂದೇಶ ಯಾರಿಗೆ? cm Siddaramaiah ಬೆಂಕಿ ಇದ್ದಂತೆ, ಅವರನ್ನ ಮುಟ್ಟಿದ್ರೆ ಭಸ್ಮವಾಗ್ತಾರೆ. ಹೀಗಂತ ಸಚಿವ Zameer Ahmed ಖಾನ್ ಹೇಳಿರೋ ಒಂದು ಮಾತು ರಾಜ್ಯ ರಾಜಕಾರಣದಲ್ಲಿ ಸಂಚಲನವನ್ನುಂಟು ಮಾಡಿದೆ. ಹಾಗಾದ್ರೆ ಸಚಿವ Zameer Ahmed ಖಾನ್ ಈ ಖಡಕ್ ಸಂದೇಶವನ್ನ ಕೊಟ್ಟಿದ್ದ್ಯಾರಿಗೆ? ರಾಜ್ಯ Congress ನಲ್ಲಿ ಸಿದ್ದು ಪರ ಭರ್ಜರಿ ಬ್ಯಾಟಿಂಗ್ ಕೇಳಿ ಬರ್ತಾ ಇರೋದಾದ್ರೂ ಯಾಕೆ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. Siddaramaiah ರಾಜ್ಯ ಕಂಡ ಮೋಸ್ಟ್ ಪವರ್ಫುಲ್ ಲೀಡರ್, ಜೊತೆಗೆ ಒಂದೇ ಒಂದು ಕಪ್ಪು ಚುಕ್ಕಿ ಇಲ್ಲದ ನಿಷ್ಕಳಂಕ ಪೊಲಿಟಿಷಿಯನ್. ಆದ್ರೆ ಇವರ ವರ್ಚಸ್ಸಿಗೆ ಕಳಂಕ ತರಬೇಕು ಅಂತೇಳಿ bjp ನಾಯಕರು ಮಾಡಿದ ಪ್ಲಾನ್ಗಳೆಲ್ಲ ಈಗ ಉಲ್ಟಂ ಪಲ್ಟಾ ಆಗಿವೆ. Lokayukta ಎಸ್ಐಟಿ ಸಿಎಂಗೆ ಕ್ಲೀನ್ ಚಿಟ್ ಕೊಟ್ಟಿದೆ. ಹೀಗಾಗಿ ಸದ್ಯ ಸಿಎಂ Siddaramaiah ಮಿಸ್ಟರ್ ಕ್ಲೀನ್ ರಾಜಕಾರಣಿ ಎನಿಸಿಕೊಂಡಿದ್ದಾರೆ. ಆದ್ರೆ ಸಿಎಂ Siddaramaiah ನವರಿಗೆ ರಾಜ್ಯ Congress ಪಾಳ್ಯದಲ್ಲೇ ಮತ್ತೊಂದು ಟೆನ್ಷನ್ ಶುರುವಾಗಿದೆ. ಅದುವೇ ತಮ್ಮ ಸಿಎಂ ಕುರ್ಚಿಯ ಟೆನ್ಷನ್. ಇದೇ ವರ್ಷದ ನವೆಂಬರ್ ಅಷ್ಟೊತ್ತಿಗೆ Siddaramaiah ಎರಡನೇ ಸಲ ಸಿಎಂ ಆಗಿ 30 ತಿಂಗಳನ್ನ ಪೂರೈಸುತ್ತಾರೆ. ಆಗ ಇನ್ನುಳಿದ 30 ತಿಂಗಳಿಗೆ ಡಿಸಿಎಂ dk Shivakumar CM ಆಗ್ತಾರೆ ಅನ್ನೋ ಮಾತುಗಳು ಹರಿದಾಡ್ತಿವೆ. ಪರಿಸ್ಥಿತಿ ಹೀಗಿರುವಾಗಲೇ Siddaramaiah ನವರ ಬೆನ್ನಿಗೆ ಸಿದ್ದು ಆಪ್ತ ಬಣ ಹೆಬ್ಬಂಡೆಯಂತೆ ನಿಂತಿದೆ. ಅದರಲ್ಲೂ ಸಚಿವ Satish Jarkiholi, HC Mahadevappa, doctor G Parameshwar ಮತ್ತು ಕೆಎನ್ ರಾಜಣ್ಣ ಅವರಂತ ಘಟಾನುಘಟಿ ನಾಯಕರೇ Siddaramaiah ನವರ ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಜೊತೆಗೆ ಡಿಕೆಶಿ ಸಿಎಂ ಆಗೋದಕ್ಕೆ ವಿರೋಧ ವ್ಯಕ್ತಪಡಿಸುತ್ತಿದ್ದಾರೆ. ಇದರ ಮಧ್ಯೆ ಸಿಎಂ ಪುತ್ರ ಯತೀಂದ್ರ Siddaramaiah ಕೂಡ ಇತ್ತೀಚೆಗೆ ಈ ಬಗ್ಗೆ ರಿಯಾಕ್ಟ್ ಮಾಡಿದ್ರು. ಸಿಎಂ ಬದಲಾವಣೆ ಆಗುತ್ತೆ ಆಗುತ್ತೆ ಅಂತ ಹೇಳ್ತಾನೆ ಇದ್ದಾರೆ. ಆದ್ರೆ bjp ಯಲ್ಲಿ ಕಚ್ಚಾಟ ಹೆಚ್ಚಾಗಿದೆ. bjp ಪಕ್ಷ ಹರಿದು ಊರ್ಬಾಗ್ಲಾಗಿದೆ. ನಮ್ಮ ಹೈಕಮಾಂಡ್ ಸ್ಪಷ್ಟವಾಗಿ ಹೇಳಿದೆ, ಸಿಎಂ ಬದಲಾವಣೆ ಆಗಲ್ಲ ಅಂತ. ಸಿಎಂ Siddaramaiah ಪರ ಹೈಕಮಾಂಡ್ ನಿಂತಿದೆ. ರಾಜ್ಯದಲ್ಲಿ ಸಿಎಂ ಬದಲಾವಣೆ ಮಾತೇ ಇಲ್ಲ ಅಂತೇಳಿ ಯತೀಂದ್ರ ಕಡ್ಡಿ ತುಂಡು ಮಾಡಿದಂತೆ ಹೇಳಿದ್ರು. ಇನ್ನ ಇದೇ ವಿಚಾರವಾಗಿ ನಿನ್ನೆ ರಿಯಾಕ್ಟ್ ಮಾಡಿರೋ ಸಚಿವ Zameer Ahmed ಖಾನ್, ಸಿಎಂ ಸ್ಥಾನ ಕೆಪಿಸಿಸಿ ಸ್ಥಾನ ಖಾಲಿ ಇಲ್ಲ, ಕೆಪಿಸಿಸಿ ಅಧ್ಯಕ್ಷ dk Shivakumar ಇದ್ದಾರೆ. ಅದೇ ರೀತಿ ಸಿಎಂ ಸ್ಥಾನದಲ್ಲಿ Siddaramaiah ಇದ್ದಾರೆ. ಖಾಲಿ ಇದ್ರೆ ತಾನೇ ಚರ್ಚೆ. ಸಿಎಂ Siddaramaiah ಕುರ್ಚಿ ಮುಟ್ಟೋದಕ್ಕೆ ಸಾಧ್ಯವೇನ್ರಿ? Siddaramaiah ಬೆಂಕಿ ಇದ್ದಂತೆ, ನಾವು ಟಗರು ಅಂತೀವಿ, ಬೆಂಕಿ ಮುಟ್ಟಿದ್ರೆ ಸುಟ್ಟು ಹೋಗ್ತಾರೆ ಅಂತೇಳಿ ಸಚಿವ Zameer Ahmed ಖಾನ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಪಕ್ಷ ಹೈಕಮಾಂಡ್ ಪಕ್ಷ, ಹೈಕಮಾಂಡ್ ನಿರ್ಧಾರಕ್ಕೆ ನಾವು ಬದ್ಧ. ಅವರೇನಾದ್ರೂ ಬದಲಾವಣೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ರೆ ನಾವು ನಮ್ಮ ಅಭಿಪ್ರಾಯ ತಿಳಿಸಬಹುದು. ನಮ್ಮ ಪಕ್ಷದವರು ಯಾರು ಕೂಡ Siddaramaiah ಬದಲಾವಣೆ ಅಂತ ಹೇಳಿಲ್ಲ. ಎಲ್ಲರಿಗೂ ನಮ್ಮ ಸಮಾಜದವರೇ ಸಿಎಂ ಆಗ್ಬೇಕು ಅನ್ನೋ ಆಸೆ ಇರುತ್ತೆ. ಒಕ್ಕಲಿಗ, ದಲಿತ, ಅಲ್ಪಸಂಖ್ಯಾತ, ಲಿಂಗಾಯತ ಸಮುದಾಯದವರು ನಮ್ಮವರೇ ಸಿಎಂ ಆಗ್ಬೇಕು ಅಂತಾರೆ. ಅಂತಿಮವಾಗಿ ತೀರ್ಮಾನ ಹೈಕಮಾಂಡ್ಗೆ ಬಿಟ್ಟದ್ದು ಅಂತ ಹೇಳಿದ್ದಾರೆ. ಆ ಮೂಲಕ Zameer Ahmed ಖಾನ್ ನಾಜೂಕಾಗಿ ಕೆಲವರಿಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಅದೇನೇ ಇರಲಿ, ಸದ್ಯ ರಾಜ್ಯ Congress ನಲ್ಲಿ ಸಿಎಂ ಕುರ್ಚಿ ಕದನ ಮುಸುಕಿನ ಗುದ್ದಾಟವಾಗಿ ಮಾರ್ಪಟ್ಟಿದೆ. ಪ್ರಸಕ್ತ ನಡೆಯುತ್ತಿರುವ ಎಲ್ಲಾ ಬೆಳವಣಿಗೆಗಳನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿದ್ರೆ ಇದೇ ವರ್ಷದ ನವೆಂಬರ್ ತಿಂಗಳಿನ ನಂತರ ಅಧಿಕಾರ ಹಸ್ತಾಂತರವಾಗುವ ಸಾಧ್ಯತೆ ಇದೆ. ಆದ್ರೆ ಅದನ್ನ ಯಾರು ಬಾಯ್ಬಿಟ್ಟು ಹೇಳೋ ಹಾಗಿಲ್ಲ.
ಹಾಗೆ ಹೇಳ್ಬಿಟ್ರೆ ಸಿಎಂ Siddaramaiah ನವರ ಪವರ್ ಕುಗ್ಗಿ ಹೋಗುತ್ತೆ. Congress ಪಕ್ಷದಲ್ಲಿನ ಶಾಸಕರೇ ಹಿಡಿತಕ್ಕೆ ಸಿಗಲ್ಲ, ವಿಪಕ್ಷಗಳಿಗೂ ಇದು ಆಹಾರವಾಗಿ ಬಿಡುತ್ತೆ. ಹೀಗಾಗಿ ಒಂದೊಮ್ಮೆ ಪವರ್ ಶೇರಿಂಗ್ ಒಪ್ಪಂದ ನಡೆದಿದ್ರೆ ಆ ರಹಸ್ಯವನ್ನ ಕೊನೆ ಕ್ಷಣದವರೆಗೂ ಕಾಪಾಡಿಕೊಂಡು ಬರೋದು ಅನಿವಾರ್ಯವಾಗುತ್ತೆ. ಇದೇ ಕಾರಣಕ್ಕೆ ಸಿಎಂ Siddaramaiah ಮತ್ತು ಡಿಸಿಎಂ ಡಿಕೆಶಿ ಬಣಗಳು ಆ ಸತ್ಯವನ್ನ ಬಾಯ್ಬಿಟ್ಟು ಹೇಳೋವಂತೂ ಇಲ್ಲ, ಜೊತೆಗೆ ಸುಮ್ಮನೆ ಕೂರೋ ಹಾಗೂ ಇಲ್ಲ ಎಂಬಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾದ್ರೆ ರಾಜ್ಯ Congress ನಲ್ಲಿ ನವೆಂಬರ್ ನಂತರ ಪವರ್ ಶೇರಿಂಗ್ ಆಗುತ್ತಾ? ಸಚಿವ Zameer Ahmed ಖಾನ್ ಅವರು ಹೇಳಿದಂತೆ Siddaramaiah ಬೆಂಕಿ ಇದ್ದಂತೆ, ಅವರನ್ನ ಮುಟ್ಟಿದ್ರೆ ಭಸ್ಮವಾಗ್ತಾರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.